ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ನಿಯಮಗಳನ್ನ ಪ್ರತಿಯೊಬ್ಬರು ಪಾಲಿಸಲೇಬೇಕಾಗಿರುತ್ತೆ. ಇಂತಹ ನಿಯಮಗಳು ಊಟದ ವಿಚಾರಕ್ಕೂ ಕೂಡ ಅನ್ವಯ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಊಟಕ್ಕೆ ಒಂದು ಇತಿ ಮಿತಿಯನ್ನ ಹೇರಲಾಗಿದೆ ಮತ್ತು ಅದನ್ನ ಪಾಲಿಸಬೇಕಾದದ್ದು ಮನೆಯ ಪ್ರತಿಯೊಬ್ಬ ಸದಸ್ಯನ ಕರ್ತವ್ಯವಾಗಿರುತ್ತೆ. ಈ ಮನೆಯಲ್ಲಿ ಅತಿಯಾಗಿ ತಿನ್ನೋದು ಅಸಾಧ್ಯವಾದ ಮಾತಾಗಿರುತ್ತೆ. ತಿನ್ನೋ ಆಸೆ ಉಂಟಾದ್ರೂ ಅದನ್ನ ನಿಯಂತ್ರಣ ಮಾಡಿಕೊಳ್ಬೇಕು. ನಾಲಿಗೆ ಚಪಲಕ್ಕೆ ಬ್ರೇಕ್ ಹಾಕಬೇಕು. ಇಲ್ಲದೆ ಹೋದಲ್ಲಿ ಅದರ ಪರಿಣಾಮವನ್ನ ಮನೆ ಮಂದಿ ಎದುರಿಸಬೇಕಾಗುತ್ತೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಅದೇ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಜನರಿಗೆ ರಾಗಿ ಮುದ್ದೆ ತಿನ್ನಬೇಕು ಅಂತ ಅನಿಸಿದೆ. ಮನೆ ಮಂದಿಯ ಬೇಡಿಕೆಯನ್ನ ಪ್ರತಾಪ್ ಈಡೇರಿಸಿದ್ದಾರೆ. ಹೌದು, ಪ್ರತಾಪ್ ಮನೆಯಲ್ಲಿ ಎಲ್ಲರಿಗೂ ರಾಗಿ ಮುದ್ದೆಯನ್ನ ಮಾಡಿಕೊಟ್ಟಿದ್ದಾರೆ. ರಾಗಿ ಮುದ್ದೆಯನ್ನ ಇಷ್ಟಪಟ್ಟು ತಿನ್ನೋರು ಮುದ್ದೆ ಊಟವನ್ನ ಭರ್ಜರಿಯಾಗಿ ಎಂಜಾಯ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಮನೆಯಲ್ಲಿ ಗ್ಯಾಸ್ ಅಧಿಕವಾಗಿ ಬಳಕೆಯಾಗಿರೋ ತರ ಕಾಣಿಸ್ತಿದೆ. ಇದರಿಂದಾಗಿ ಬಿಗ್ ಬಾಸ್ ಕಠಿಣ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಸಂಜೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಬಿಗ್ ಬಾಸ್ ಮನೆಗೆ ಗ್ಯಾಸ್ ಸಪ್ಲೈ ಮಾಡಿಲ್ಲ. ಇದರಿಂದ ಮನೆಯವರು ಸಿಟ್ಟಾಗಿದ್ದಾರೆ. ನಮ್ರತಾ ಪ್ರತಾಪ್ ಮೇಲೆ ಕೂಗಾಡಿದ್ದಾರೆ. ಇನ್ನೊಂದು ಕಡೆ ವಿನಯ್ ರಾತ್ರಿ ಊಟ ಬರ್ಲಿಲ್ಲ ಅಂದ್ರೆ ದೇವರಾಣೆ ನಾನು ಸುಮ್ಮನೆ ಇರಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ವೇಳೆ ಪ್ರತಾಪ್ ಕ್ಯಾಮೆರಾ ಮುಂದೆ ಹೋಗಿ ಗ್ಯಾಸ್ ಕೊಡಿ ಅಂತ ಬಿಗ್ ಬಾಸ್ ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ತುಕಾಲಿ, ವರ್ತೂರು ಸಂತೋಷ್ ಮತ್ತು ಪ್ರತಾಪ್ ಮೂವರು ಸಹ ಕ್ಯಾಮೆರಾ ಮುಂದೆ ನಿಂತು ಮನವಿ ಮಾಡಿಕೊಂಡು ಇಂಥದಕ್ಕೆಲ್ಲ ಶಿಕ್ಷೆ ಕೊಡಬೇಡಿ ಬಿಗ್ ಬಾಸ್, ಆಗ್ಲೇ ಕೆಲವರು ಮನೆಯಲ್ಲಿ ಊಟಕ್ಕೋಸ್ಕರ ರಾಕ್ಷಸರ ತರ ಆಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಇವರ ಮನವಿಯನ್ನ ಒಪ್ಪಿಕೊಳ್ತಾರ? ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.